ಆ ಕಡೆ ಎಲ್ಲ ಮಳೆ ಕಮ್ಮಿ ಕಣ ನಿಮಗೆ.
ನೋಡಿ ಸ್ನೇಹಿತರೆ, ಈ ವಿಶೇಷತೆ ಊರು ಅಂದರೆ ಈ ಥರ ಊರ್ದು ಸುಮಾರು ವಿಡಿಯೋ ಮಾಡಬೇಕು. ಯಾಕೆಂದರೆ ಕಾಡು ಪ್ರಾಣಿ ಜಾಸ್ತಿ ಕಾಟ, ಕಾಡು ಪ್ರಾಣಿ ಕಾಟ ಜಾಸ್ತಿ. ಆದರೂ ಕೂಡ ನೂರೈವತ್ತು ನೂರ ನಲ್ವತ್ತು ಮನೇಲಿ ಎಪ್ಪತ್ತು ಮನೆ ದನ ಇದ್ದಾವೆ, ಇನ್ನು ಎಪ್ಪತ್ತು ಮನೆ ಇಲ್ಲ. ಆದಷ್ಟು ಸಾಫ್ಟ್ವೇರು ಇಂಜಿನಿಯರು ಅವು ಇವು ಆಗೋದು ಆಗಬೇಡಿ, ರೈತನಾಗೋಕ್ಕೆ ಇಷ್ಟಪಡಿ. ರೈತನಿಗೆ ಜಾಸ್ತಿ ಕೆಪಾಸಿಟಿನೇ ಜಾಸ್ತಿ.
ಎಲ್ಲ ಬರೀತಿಲ್ಲ ಇವು ಮಾತ್ರ ಮುಳಿಕೋಯ್ತ ನೋಡಿ ನೀವು.
ಅಣ್ಣ, ಇವೆಲ್ಲ ಹಸು ಎಲ್ಲ ನಿಮ್ಮವೇನಾ?
ನೋಡಿ ಇದು ಅಣ್ಣ, ಇವು ಎಲ್ಲ ಗ್ರಾಮದವರು, Hegganur ಗ್ರಾಮದವರು.
ಹ್ಞೂ ಹ್ಞೂ
ಇದು ನೋಡಿ ಹಸು ಬಂದು ನೋಡಿ ಅಲ್ಲಿಂದ ಬಂದಿಲ್ಲ, ಮೂಲ ಬಂದು ದೊಡ್ಡವ್ರಿಗೆ ಇತ್ತಲ್ರ, ಮೂಲ ಬಂದು ಅವ್ರ ಮನೆದು ಈ ಹಸು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಇದು ಒಂದು ಹುಟ್ಟು ಉಳ್ಕೊಂಡಿದೆ ಅವ್ರ ಮನೇಲಿ.
ಇವ್ರ ಮನೇಲೆ ಊರಿಗೆ ಹುಟ್ಟಿರೋದು.
ಹಾಂ, ಇವ್ರ ಈ ಹಸುವಿನ ಮನೆಯಲ್ಲೇ ಓರಿಗೆ ಆ ಹಸು ಹೋರಿ ಕರ ಹುಟ್ಟಿದ್ರು.
ಹಾಂ ಹಾಂ ಹಾಂ.
ಇದು ಮೂಲನೇ, ಇದು ಒಳ್ಳೊಳ್ಳೆ ಕರ ಕೊಟ್ಟಿದ್ರೆ.
ಹಾಂ
ಇವಾಗ ಒಂದು ಹೆಣ್ಗರ ಇದೆ, ಒಳ್ಳೆ ಕರ ಹಾಕಿದ್ರೆ ಓರಿಗಾಗುವಂಥ ಕರನೇ ಕೊಟ್ಟಿರೋದು ಇದು.
ಹಾಂ
ಇದು ಮೂಲ ದೊಡ್ಡೋರಿ ಮನೆ ಹಸು ಸರ್ ಇದು.
ಇದು ಇದು ಹಳೆ ಹಸು ಇದು.
ಇದು ಹಳೆ ಹಸು,
ಓಕೆ ಓಕೆ
ಎಲ್ಲ ಹಳೆ ಊರಿ ಹುಟ್ಟೆ ಇವೆಲ್ಲ. ನೋಡಿ, ಒಂದು ಕಾರುವೇ ಇದು ಗಂದುಟ್ಟಿಲ್ರ.
ಹೌದು ಹೌದು.
ಹ್ಞೂ ನೋಡಿ, ಇವೆಲ್ಲ ಸಾಕಿದ್ರೆ ಹೆಂಗಿರುವ.
ಈ ಅಂತೆ ಕಡ್ಸಿವೆಲ್ಲ ಮಾಡಿದ್ರೆ
ಹ್ಞೂ ಇದು ಮೂಲ ಹಸು ಸರ್.
ಇದೇ ಮೇಯ್ನಾ?
ಕರುವಿಂದ್ರಲ್ಲಿ ಮಾತ್ರ ರೂಪಾಯಿಂದ ಒಂದು ಒಳ್ಳೆ ಒಳ್ಳೆ ಓರಿ ಕೊಟ್ಟರೆ ಆ ಓರಿಗಿಂತ ಎರಡರಷ್ಟು ಕರ ಆಗ್ತದೆ ಸರ್ ಇದು.
ಹಾಂ, ಏನು ದನ ಏನು ಕಮ್ಮಿ ಇರತ್ತೆ ಅಂತ ಹೇಳ್ತಾರೆ.
ಈಗ ಹೆಣ್ಗರ ಹಾಕಿದ್ರೆ ಸೋಟೋರಿಗೆ ಹ್ಞೂ ಬ್ಯಾಚು.
ಹಂಗೆ ಹೋಗೋಣ ನೋಡಿ
ನಾವು ಮುಗಿಸ್ಕೊಂಡು ಹಿಂಗೆ ಹೋಗುವಾಗ ಅಲ್ಲೇ ಬೈಕ್ ತಗೊಂಡು.
ಬೀದಿಲಿ ಕಟ್ಟಾಕ್ತಿರಲ್ಲ ಆ ಹುಟ್ಟಿದ್ದು ಕೆರ ಕಾಲು ಸೊತ್ತಾಗ್ಬಿಟ್ಟದೆ.
ಹಾಂ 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 ಹಾಂ
ಅಣ್ಣ. ಈ ಥರ ಇರ್ಬೇಕಣ್ಣ Hegganur, ಸೇಮ್ ಇದೇ ಥರ.
ಹ್ಞೂ ಇದೇ ಥರ ಹೋರಿ ಕೊಂಬುನು ಇದೇ ಥರ ಐತ್ರ.
ಹ್ಞೂ ಹ್ಞೂ
ಬುರುಡೆ ಇದ್ಕಿಂಟನೂ ಸಣ್ಣ ಐತ್ರು ಅನ್ಕೊಳ್ಳಿ, ಸೇಮ್ ಇದೇ ಬುರುಡೆ ಅದುವೇ. ಆಯ್ತಾ
ಜೂಮೆ ಮಾಡೋಣ ಸಾಕು, ಸೈಕ್ ಸಾಕು, ಅಲ್ಲಿ ಅಲ್ಲಿ ನೋಡ್ಕೊ.
ಸಾಕ್ಬಿಡು. ಆ ಕಡೆ ಹೋದ್ರೆ ಇನ್ನೂ ಬೇಜಾನವೇ.
ಹ್ಞೂ
ಆ ಕಡೆ ಒಂದು ನೂರು ಕನ್ನಡ ಮನ್ಗ ಆ ಕಡೆ ಎಲ್ಲ
ಹಾಂ ಬಂದಿದ್ರೆ.
ಉಬ್ಬಿಸ್ಬೇಕಾದ್ರೆ ನಲ್ವತ್ತು ಸಾವಿರಕ್ಕೆ ಬಿಟ್ರು ಅವರು.
ಓ ಹೋ ಹೋ
ನಾನು ದುಡ್ಡು ಕೊಡ್ತಾ ಇಲ್ಲ ನಿನಗೆ, ಅದೇ ಉಳಿಸ್ಬೇಕು ಕೊಡು ಅಂತ.
ಹ್ಞೂ ಹಾಂ
ಹಾಂ, ಅವಯ್ಯ ಕೊಡದೆ ಹೋದ.
ಹೆಣ್ಣು ಜನ ತಕ್ಕೊಟ್ಟು ಭಾರಿ ಕಷ್ಟ.
ಹ್ಞೂ
ನೋಡಿದ್ರಿ ಏನು ಕೂತ್ಗೆ ಬಿಟ್ಟದ್ರಿ
ಈಗ ಭಾಷೆ
ನೋಡ್ದಾಗ ಅನ್ಕೋದಿಲ್ವಾ ಪಕ್ಕ ಅವರವೇ ಅಂತ.
ಅಣ್ಣ, ಎಷ್ಟು ಗಂಟೆಯಿಂದ ಕಾಡಿಗೆ ಬಿಟ್ಬಿಡ್ತೀರಾ? ಎಷ್ಟು ಗಂಟೆಯಿಂದ?
ಬೆಳಿಗ್ಗೆ ಆರು ಗಂಟೆಗೆ ಬಿಟ್ಬಿಡ್ತೀವಿ ರೀ.
ಹಾಂ
ಬೆಳಿಗ್ಗೆ ಆರು ಗಂಟೆಯಿಂದ ಮತ್ತೆ ಸಾಯಂ ಮಧ್ಯಾಹ್ನ ಎರಡು ಗಂಟೆ ಕೆರೆಗೆ ನೀರು ಕುಡಿತಾರೆ.
ಹಾಂ,
ನೀರು ಕುಡ್ಕೊಂಡು ಸಾಯಂಕಾಲ ಆರು ಗಂಟೆಗೆ ಮನೆಗೆ ಬರ್ತಾವ್ರೆ.
ಹೌದಾ ಅಣ್ಣ?
ಹ್ಞೂ
ಇವಾಗ ಬೇರೆ ಕಡೆಯಿಂದ ದನ ತತ್ತೀರಲ್ಲ, ಅವಕ್ಕೆ ಏನಾದ್ರು ಹಗ್ಗ ಬಿಚ್ಚಿ ಬಿಟ್ಟಾಗ ವಾಪಸ್ ಬರುತ್ತಾ ದನಿನ ಜೊತೆಲಿ, ಅಥವಾ ದಾರಿ ಏನಾದ್ರು ತಪ್ಪುತ್ತಾವ?
ಇಲ್ಲ, ಬೇರೆ ಕಡೆಯಿಂದ ದನ ತರಬೇಕು ಅಂದಾಗ ಅದನ್ನ ತಿಂಗಳಾರು ಗಟ್ಟಲೆ ಮನೇಲೇ ಕಟ್ಟಾಕ ಮೇಯಿಸಿ ಅದು ದನಿನ ಜೊತೆ ಒಗ್ಗಿಸ್ಕೊಂಡು ಆಮೇಲೆ ಬಿಡ್ತೀವಿ ರೀ.
ಆಮೇಲೆ
ಆಮೇಲೆ ಅದು ಮನೆ ತಕ್ಕೆ ಅದು ದನ ಹೆಂಗೆ ಬರುತ್ತೆ ಅದ್ರಿಂದ ಅದು ಆಟೋಮೆಟಿಕ್ಕಾಗಿ ಬರುತ್ತೆ.
ಆಟೋಮೆಟಿಕ್ ಬರುತ್ತೆ. ಅಣ್ಣ, ಇವಾಗ ನಿಮ್ಮ ಕಡೆ ಎಲ್ಲೂರು ಕಾಡು ಪ್ರದೇಶ, ಇದು ಚಿರತೆ ಆಗಿರ್ಬೋದು, ಆನೆ ಆಗಿರ್ಬೋದು, ಕಾಟ ಏನಿಲ್ವ ಅಣ್ಣ?
ಚಿರತೆನೇ ಜಾಸ್ತಿ ಕಾಟ. ಒಂದು ವರ್ಷದಲ್ಲಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ದನ ಕಳ್ಕೊ. ಈಗ ನೋಡಿ ಮೊನ್ನೆ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ದಿವಸ ಒಂದು ಕಾಟ ಹಿಡ್ಕೊಂಡಿದ್ರೆ, ತಿರ್ಗಿ ಹದಿನೈದು ದಿವಸದಲ್ಲಿ ಇನ್ನೊಂದು ಎರಡು ಕರು ಹಿಡ್ದಿದೆ.
ಹಾಂ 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 ಹಾಂ
ಡೈಲಿ ಹೋಯ್ತಾ ಇರ್ತವ್ರೆ, ಅವಕ್ಕೇನು ಲೆಕ್ಕ ಇಲ್ಲರ ಇಲ್ಲಿ.
ಹಾಂ ಹಾಂ ಹಾಂ
ಬೆಳಿಗ್ಗೆ ಆಯಿತು ಅಂದ್ರೆ ಬಿಟ್ಬಿಡ್ತಾರೆ. ಒಂದು ವರ್ಷದಲ್ಲಿ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ದನ ಚಿರತೆ ಕಾಟಕ್ಕೆ ಹೋಯ್ತವ್ರೆ.
ಹಾಂ ಓಕೆ.
ಅವೆಲ್ಲ ಲೆಕ್ಕಕ್ಕೆ ಬರ್ತಾ ಇಲ್ಲ. ಆಮೇಲೆ ಈ ನಮ್ಮ ಜನ ಸ್ವಲ್ಪ ಲೇಜಿ ಮಾಡಿಬಿಟ್ಟವ್ರೆ ನೋಡಿ, ಜಮೀನುಗಳೆಲ್ಲ ಪಾಳು ಬಿಟ್ಬಿಟ್ರು, ಯಾರು ದುಡಿಯುವಂಥ ಜನ ಇಲ್ಲ.
ಹಾಂ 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 ಮೈ ಬಗ್ಸ್ ಯಾರು ದುಡಿತಿಲ್ಲ ಈಗ, ಎಲ್ಲ ಸೋಫಾ ಸೆಟ್ ಮಾಡಿ ಕುತ್ಕೊಂಡು ಆರಾಮಾಗೆ.
ಎಲ್ಲ ಒಳ್ಳೊಳ್ಳೆ ರಾಗಿ ಹಿಂದೆ ಕಡಲೆಕಾಯಿಲಿ ನಮ್ಮ Hegganur ಫೇಮಸ್ಸು.
ಹಾಂ ಹಾಂ
ಇಡೀ ತಮಿಳ್ನಾಡು ಕೃಷ್ಣಗಿರಿಗೆ ಕಡಲೆ ಕಡಲೆಕಾಯಿ ಕೊಡ್ತಾಯಿದ್ರು.
ಹಾಂ
ಅಷ್ಟು ಫಲವತ್ತಾದ ಭೂಮಿ ಇವು.
ಹಾಂ ಹಾಂ
ಯಾಕೆಂದ್ರೆ ಇಲ್ಲಿ ನಾಟಿ ದನ ಮೇಯುವಂಥ ಗೊಬ್ಬರ ಹಾಕಿ ಒಳ್ಳೆ ಯಾವ ಏರಿಯಾ ಏನೂ ಹಾಕ್ತಾ ಇರಲ್ಲ ಈ ಭೂಮಿಗಳಿಗೆ. ಈ ನಾಟಿ ದನಿನ ಗೊಬ್ಬರದಲ್ಲೇ ಕಡಲೆಕಾಯಿ ಜಾಸ್ತಿ ಬೆಳೀತಾ ಇದ್ರು.
ಅಣ್ಣ, ನಾಟಿ ದನ ಗೊಬ್ಬರಿಗೂ ಮತ್ತು ಅಂಗಡಿ ಗೊಬ್ಬರಕ್ಕೂ ಯಾವ ಥರ ವ್ಯತ್ಯಾಸ?
ಅಂಗಡಿ ಗೊಬ್ಬರಕ್ಕೆ ರಾಸಾಯನಿಕ ಗೊಬ್ಬರ ಅದು ಬೇಗನೆ ಬರುತ್ತೆ, ಬೆಳೆ ಬೇಗ ಬರ್ತದೆ.
ಹ್ಞೂ
ಫುಡ್ಡೂ ಅಷ್ಟೇ ಬೇಗನೆ ನಮ್ಮ ಜೀವನನ ಆರೋಗ್ಯನ ಹಾಳು ಮಾಡುತ್ತೆ.
ಹಾಳು ಮಾಡುತ್ತೆ.
ಅಂದರೆ ಏನಪ್ಪ ಅಂದರೆ ನಾವು ನಾವು ಬುದ್ಧಿ ಬಂದಾಗಲೇ, ನಾನು ಹತ್ತು ವರ್ಷ ಕಾಡಲ್ಲಿ ದನ ಮೇಯ್ಸಕ್ಕೆ ಹೋಗಿದ್ದೆ. ಬೆಳಿಗ್ಗೆ ಊಟ ಮಾಡಿ ನೀರು ಕುಡಿದ್ರೆ ಇನ್ನು ಸಾಯಂಕಾಲ ಬಂದು ಇಲ್ಲೇ ನೀರು ಕುಡಿತಾ ಇದ್ದೆ. ಈಗ ಆ ಥರ ಇಲ್ಲರ, ಅರ್ಧ ಗಂಟೆಗೆ ಒಂದು ಅರ್ಧ ಬಾಟ್ಲು ನೀರು ಕುಡಿಲೇಬೇಕು.
ಹಾಂ ಹಾಂ
ಆ ಥರ ಆರೋಗ್ಯ ಆಗಿದ್ರೆ ಏನು ನಾಟಿ ಹಸಿನ ಹಾಲಿನ ಮಜ್ಜಿಗೆನ ಕುಡ್ಕೊಂಡು ದನ ಮೇಯಿಸ್ಕೊಂಡು ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಸಾಯಂಕಾಲ ಆರು ಗಂಟೆಗೆ ಬಂದರೆ ಮನೇಲಿ ನೀರು ಕುಡಿತಾ ಇದ್ರು.
ಹೌದೌದು. ಹ್ಞೂ ಎಲ್ಲ ಕೆಮಿಕಲ್ಲು.
ಯಾಕೆಂದರೆ ಮನುಷ್ಯನಲ್ಲಿ ನೀರಿನ ಅಂಶ ಆ ಥರ ಇತ್ತು.
ಹಾಂ ಹಾಂ
ಇವಾಗ ಆ ಅಂಶ ಎಲ್ಲ ಸತ್ತೋಗ್ಬಿಡ್ತ್ರು. ಯಾಕೆಂದರೆ ಈ ಫುಡ್ಡಿಂದ, ಫಾಸ್ಟ್ ಫುಡ್ಡು ಈ ಥರ ಬತ್ರು, ಎಲ್ಲ ಸತ್ತೋಗ್ಬಿಡ್ತ್ರು.
ಹ್ಞೂ ಹ್ಞೂ
ಮತ್ತು ಒಳ್ಳೊಳ್ಳೆ ರಾಗಿ ಬೆಳೀತಾಯಿದ್ರು. ಆಮೇಲೆ ಕಳ ಮಾಡಿ ರಾಗಿ ಬೆಳೀತಾರೆ ಅವತ್ತಿನ ಕಾಲ ಜನ. ಗುಂದು ಕಟ್ಕೊಂಡು ಒಡೆದು ಗುಂಗೆಲ್ಲ ಬೆಳೆದು ದುರ್ಗಿ ಹಾಕೊಂಡು ತೂರಿ ರಾಗಿ ಬೆಳೀತಿದ್ರಲ್ಲ, ಹಾಂ ಜನಪದ ಹೇಳೋರು.
ಆಮೇಲೆ ಜಾನಪದ ಹೇಳೋರು.
ಆಮೇಲೆ ಅದನ್ನು ಮುದ್ದೆ ಕಟ್ಟಿ ಸಣ್ಣ ಗಂಟೆ ಮುಚ್ಚಿ ಮಡಗಿದ್ರು ಅದು ಬೆವರ್ತಾ ಇರಲ್ಲ. ಈಗ ನೋಡಿ ಒಂದು ಅರ್ಧ ಗಂಟೆಗೆ ಅದು ಹಾಟ್ ಬಾಕ್ಸ್ ಅಂತ ಬಂದಿದೆ ಇವಾಗ. ಅದಕ್ಕೆ ಹಾಕಿದ್ರೆ ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ ಮುದ್ದೆನ, ಯಾಕೆಂದ್ರೆ ಎಲ್ಲ ಮಿಷಿನಲ್ಲಿ ಮಾಡಿರೋದು.
ಹೌದು, ಎಲ್ಲ ಒಂಥರ. ಹಾಂ
ಆಮೇಲೆ ಗೊಬ್ಬರ ಎಲ್ಲ ರಾಸಾಯನಿಕ ಗೊಬ್ಬರ ಹಾಕಿರೋದು. ಮೂರು ದಿವಸ ಮಡಿಕೊಂಡು ತಿಂದ್ರು ಮುದ್ದೆನ. ಅವಾಗೆಲ್ಲ ಮೊಸರು ಹಾಲು ಜಾಸ್ತಿ ಆಗ್ತಾಯಿತ್ತು. ಕಾಡಿಗೆ ಹೋಗೋರಿಗೆ ಆ ತಂಗ್ಳಿಟ್ಟನ್ನು ಮೊಸರನ್ನೇ ಕೊಡ್ತಾಯಿದ್ರು. ಆ ತಿಂದು ಮನುಷ್ಯ ಗಟ್ಟಿಯಾಗಿದ್ರು. ಬೆಳಿಗ್ಗೆ ನಾವು ಬುದ್ಧಿ ಬಂದಾಗಲೂ ಬೆಳಿಗ್ಗೆ ಸಾಯಂಕಾಲ ಹೊಲ ಉಳುಕ ಏರು ಕಟ್ಟಿದ್ರೆ ಸಾಯಂಕಾಲ ಆರು ಗಂಟೆ, ಬೆಳಿಗ್ಗೆ ಆರು ಗಂಟೆ ಸಾಯಂಕಾಲ ಆರು ಗಂಟೆ ಒಂದೇ ಸಮ ಹೊಲ ಉಳುವ. ಒಂದು ಕಾಲು ನೋವಲ್ಲಿ ಒಂದು ಮೂಳೆ ನೋವಲ್ಲಿ ಬರ್ತಾ ಇರಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಏನು ಹೇಳ್ತೀವಿ ಅಂದರೆ ಒಂದು ಅಫ್ಟಲ್ ಒಂದು ಹೊರೆನೇ ಎತ್ಕೊಂಡು ಹೋಗಿ ಒಂದು ಅರ್ಧ ಕಿಲೋಮೀಟ್ರಿಗೂ ಹೋಗೋಕ್ಕಾಗಲ್ಲ.
ಹ್ಞೂ
ನಾವು ನೋಡಿ ನಮ್ಮ ಜಮೀನು ಇದು ಫುಲ್ಲು ಒಂದು ನಲ್ವತ್ತು ಎಕರೆ ಇದೆ ನಮ್ಮದೇ ಜಮೀನಿದು.
ಹ್ಞೂ ಹ್ಞೂ
ಈ ಬೈಲಲ್ಲಿ ಹುಲ್ಲೋರೆ ಕಟ್ಟಿ ಎತ್ಕೊಂಡು ಹೋದ್ರೆ ಮೂರೇ ಸರಿಸ್ಕೊಂಡು ಮೇಯ್ರು ಅಂಥ ಹೊರೆ ಹೊರ್ತ್ಕೋಗುವ ನಾನು.
ಹ್ಞೂ ಹ್ಞೂ
ಇವತ್ತು ಆಯ್ತಲ್ಲ ಅಣ್ಣ, ನನ್ನ ಕೈಲಿ ಆಗ್ತಾಯಿಲ್ಲ, ಅಷ್ಟು ಆರೋಗ್ಯ ಕೆಟ್ಟಿದೆ.
ಹಾಂ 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 ಓಕೆ ಓಕೆ ಅಣ್ಣ, ನಿಮ್ಮ ಪ್ರಕಾರ ಏನು ಎಲ್ಲ ಮುಂದೆ ಮುಂದಿನ ಪೀಳಿಗೆಗೆ ಈ ದನ ಕರುಗಳು ಆಗಿರ್ಬೋದು, ಏನೇ ಆಗಿರ್ಬೋದು, ಜಾಸ್ತಿ ಆಗುತ್ತಾ ಅಥವಾ ಕಮ್ಮಿ ಆಗುತ್ತಾ?
ಹ್ಞೂ ಇಲ್ಲ ಇಲ್ಲ, ಮುಂದಿನ ಪೀಳಿಗೆಗೆ ಕಮ್ಮಿ ಆದ್ರಷ್ಟುವೇ ಜನನೂ ಶೂನ್ಯ ಆಗೋಯ್ತಾರೆ. ಯಾಕೆಂದರೆ ಒಂದು ಹಳ್ಳಿಕಾರದ ಹಸುನ ಕಟ್ಟಲಿ, ಆಮೇಲೆ ಹಳ್ಳಿಕಾರ ಹಸು ಕಟ್ಟಲಿ ಅಂದರೆ ಈಗ ನೋಡಬೇಕು ನಾವು ಬೂಸ ಕೊಟ್ಟೆ, ಅದು ಕೊಟ್ಟೆ, ಹಾಲು ಕೊಟ್ಟೆ ಅವೆಲ್ಲ ಮಾಡಬಾರ್ದು. ಯಾರೋ ಇರೋರು ಮಾಡ್ಕೊಳ್ಳಿ, ಯಾರೋ ಇರೋನು ಅವನಿಗೆ ದೇವರು ಸಕಲ ಸೌಕರ್ಯ ಚೆನ್ನಾಗಿ ಕೊಟ್ಟಿರ್ತಾನೆ, ಅವ್ನು ಮಾಡಲಿ. ಒಬ್ಬ ಬಡ ರೈತರ ಮಗನಿಗೆ ಏನು ಹೇಳೋದು ಅಂದರೆ, ಒಂದು ಹಸು ಕಟ್ಕೊ, ನಿನ್ನ ಮನೇಲಿರೋ ನಿನ್ನ ಹೊಲದಲ್ಲಿರೋ ಮೇವು ಮನೇಲಿ ಫಲವತ್ತಾದ ಮೇವು ಕೊಡು ಸಾಕು. ಅದಕ್ಕೆ ಬಿಟ್ಟರೆ ಹಳ್ಳಿಕಾರ ಹಸುಗೆ ಯಾವ ತಿಂಡಿನೂ ಬೇಡ. ನಿನ್ನ ಕೈಲಿ ಆಯ್ತಾ, ನಿನ್ನ ಮನೇಲಿ ಉಳ್ಳಿ ಇದ್ದರೆ ಉಳ್ಳಿ ಕೊಡು.
ಹ್ಞೂ ಹ್ಞೂ
ಇಷ್ಟು ಬಿಟ್ಟರೆ ಅಣ್ಣ ಬೇರೆ ಯಾವುದು ಫುಡ್ ಕೊಡಬಾರ್ದು ಹಳ್ಳಿಕಾರ ಹಸುಗೆ. ನಮ್ಮ ಅದ್ರ ಮೇವು ಮೇಯುತ್ರಲ್ಲೇ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ಈ ಕಾಡಿನಲ್ಲಿ ಹೋಗಿ ಮೇಯ್ಕೊ ಬರೋ ಹಸು ಎಷ್ಟು ಗಿಡ ಮೇಯ್ತದೆ ಅಂತ ನಮ್ಗೆ ಗೊತ್ತಾ? ಅದರಲ್ಲೇ ಅದರಲ್ಲಿ ಇರುತ್ತೆ. ಈಗ ಜನ ಅದನ್ನು ಬಿಟ್ಟಿಲ್ಲ. ಈಗ ಬಂದು ನಾವು ರವೆ ಬೂಸ ಕೊಟ್ಟೆ, ಮತ್ತು ಯಾವುದೋ ನುಚ್ಚು ಕೊಟ್ಟೆ, ಹಸ ನನ್ಗೆ ಚೆನ್ನಾಗಾಯಿತು, ನೀನು ಆ ಥರ ಮಾಡು, ಅವೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ದಯವಿಟ್ಟು ಹಸು ಕಟ್ಟಿ ಎಲ್ಲರೂ ಯುವಕರು ನಿಮ್ಮ ಮನೇಲಿರೋ ಮೇವು ತಂದು ಹಾಕಿ, ರಾಗಿ ಹುಲ್ಲಾಕಿ ಸಾಕು, ಬೇರೆದು ಹಾಕಿ ಹೋಗ್ಬೇಡಿ. ನಿಮ್ಮ ಹಸು ತಾನಾಗಿ ತಾನೇ ಅದೇ ಆರೋಗ್ಯವಾಗಿರ್ತದೆ, ನಿಮ್ಮನ್ನೂ ಆರೋಗ್ಯಗಿಟ್ಟಿರ್ತದೆ. ಅದು ಕೊಡುವಂಥ ಹಾಲು ನಿಮ್ಮ ಮಕ್ಳಿಗೂ ಸುಧಾ ಆರೋಗ್ಯವಾಗಿರ್ತದೆ. ನಿಮ್ಮ ಮನೆ ಮಂದಿ ಎಲ್ಲ ಯಾವುದು ಡಾಕ್ಟರ್ ಹತ್ರ ಹೋಗೋದನ್ನು ಚೆನ್ನಾಗಿರ್ಬೋದು ಅಂತ ನಾನು ಹೇಳೋಕೆ ಬಯಸ್ತೀನಿ. ದಯವಿಟ್ಟು ಯಾರು ಅಷ್ಟು ಕೊಡ್ಬೇಕಂತೆ ಇಷ್ಟು ಕೊಡ್ಬೇಕಂತ ಹಸ ಸಾಕೋಕ್ಕಾಗಂತ ಮೊರೆ ಹೋಗ್ಬೇಡಿ. ದಯವಿಟ್ಟು ಮೇವೇಲೆ ಹಳ್ಳಿ ಕಾರ್ದನ ಮೇವೇ ಸಾಕಿ.
Hegganur ಪರಿಚಯ ಮಾಡಿಕೊಟ್ಟಿದ್ದೆ.
ಆಯ್ತು ಒಳ್ಳೇದಾಗಲಿ.
ನಮಗೆ ಇಷ್ಟು ದಿನ ಗೊತ್ತಿರಲಿಲ್ಲ Hegganur ಅಂದರೆ ಏನು, Hegganur ಬಿಟ್ಟರೆ ಏನು, ಅಥವಾ ಅದಕ್ಕೆ ಅದಕ್ಕೆ Hegganur ಅಂದ್ರೇ ಒಂದು ಊರು ಇದೆಯಾ ಅಂತ ನಾವೇನೋ ಒಂಥರ ಇದು ತಿಳ್ಕೊಂಡಿದ್ದು.
ಹ್ಞೂ ಎಲ್ಲದರಲ್ಲೂ Hegganur ಮುಂದೆ ಇದೆ, ಬೆಳೆ ಬೆಳೀತಲೂ ಮುಂದೆ ಇತ್ತು, ಈಗ ಅದು ಶೂನ್ಯ ಆಯಿತು. ಆಮೇಲೆ ಪ್ರಾಣಿಗಳು ಜಾಸ್ತಿ ಇದೆ ಕಾಡಿನಲ್ಲಿ. ಆಮೇಲೆ ನಮಗೆ ಫಾರೆಸ್ಟಿಂದ ಸ್ವಲ್ಪ ತೊಂದರೆ ಆಯಿತು. ಅದರಿಂದ ದನ ಕರುಗಳು ಶೂನ್ಯ ಆಗ್ಬಿಟ್ಟು ಫಾರೆಸ್ಟಿಂದ. ಅದು ಅವರು ಅವರು ಕಾಂಪೌಂಡ್ ಮಾಡಿಲ್ಲ, ಅವ್ರ ಪ್ರಾಣಿ ಬಂದು ನಮ್ಮ ದನಿನ ಮೇಲೆ ಬೀಳೋದು, ಅವ್ರು ಬರೋದು ಫೋಟೋ ತೆಗೆದು ಒಂದು ಐದು ಸಾವಿರ ಹತ್ತು ಸಾವಿರ ಹೋಗೋಸಿಗೆ ಒಂದು ಮೂರು ಸಾವಿರ ಕೊಡೋದು, ಹಿಂಗೆಲ್ಲ ಆಗಿ ಹಾಳಾಗೋದು.
ಮೇಯ್ನು ಅಣ್ಣ ಇವಾಗ ಏನಪ್ಪ ಅಂದರೆ ಇಂಡಸ್ಟ್ರಿಯಲ್ಲು ಮತ್ತು ಅದಾಗಿರ್ಬೋದು ಇದಾಗಿರ್ಬೋದು ಜಾಸ್ತಿ ಆಗಿದೆ. ಜಮೀನೆಲ್ಲ ಅವರು ಅಕ್ವೈರ್ ಮಾಡ್ಕೊಂಡು ರೈತರಿಗೆ ತುಂಬ ಹೊಡೆತ ಕೊಡ್ತವ್ರೆ.
ಆಮೇಲೆ ಅದು ಅದು ಒಂದು ಸರ್ ನಾನು ಹೇಳೋಕೆ ಇಷ್ಟಪಡ್ತೀನಿ, ಈ ನಮ್ಮ ಜಮೀನು ಕೊಟ್ಟು ಈಗ ಎಸ್ಟೇಟ್ನವರೆಲ್ಲ ಬಂದು ಒಬ್ಬ ರೈ ಇಡೀ ನಮ್ಮ ಹಳ್ಳಿ ರೈತರೆಲ್ಲ ಹಾಳಾಗಿದ್ದಾರೆ.
ಹಾಂ ಹಾಂ
ಏಕೆಂದರೆ ಅವನು ಕೆಲಸಕ್ಕೋಸ್ಕರ ನಮ್ಗೆ ಬರುವಂಥ ಕೂಲಿನ್ಗೆ ಅವ್ರಿಗೆ ನೂರು ರೂಪಾಯಿ ಜಾಸ್ತಿ ಕೊಡ್ತೀನಿ ಎಂದು ಅವರು ನಮ್ಮನ್ನ ಕೈ ಬಿಟ್ಟು ಅವ್ರಿಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ರೈತ ಏನು ಬೆಳೀಕಾಯ್ತಲ್ಲ. ಬೆಂಗಳೂರಿಂದ ಬಂದ ಎಸ್ಟೇಟ್ ಅವರು ಅವ್ರು ಮಾತ್ರ ಬದುಕ್ತಾ ಇದ್ದಾರೆ.
ಓಕೆ ಓಕೆ
ಹಳ್ಳಿಕಾರದ್ದು ಅಷ್ಟೇ, ಅವರು ಕ್ರೇಜ್ಗೋಸ್ಕರ ದನ ಕಟ್ಕೊಂಡು ಮೂರು ಲಕ್ಷಕ್ಕೆ ತಂದೆ ಐದು ಲಕ್ಷಕ್ಕೆ ತಂದೆ ಅಂತ ತಂದ್ಬಿಟ್ಟು ಒಬ್ಬ ಬಡವ ಒಂದು ಕರು ತಗೋಕ್ಕಾಗ್ತಲ್ಲ.
ಹೌದು, ಖಂಡಿತ ಅಣ್ಣ.
ನಿಜನ್ರ?
ಹಾಂ, ಕರೆಕ್ಟು.
ಒಬ್ಬ ಎಸ್ಟೇಟ್ ಅವನು ಕೋಟ್ಯಾನು ಕೋಟಿ ಬಿದ್ದಿದೆ, ಅವನು ಹತ್ತು ಸಾವಿರ ಕರನ ಇಪ್ಪತ್ತೈದು ಸಾವಿರಕ್ಕೆ ತಗೊಂಡೋಗಿರ್ತಾನೆ.
ಇದಂತೂ ನೂರಕ್ಕೆ ನೂರು ಸತ್ಯ ಅಣ್ಣ.
ಒಬ್ಬ ಬಡವನ ಮಗ ಹೋಗಿ ಅವ್ನು ಐದು ಸಾವಿರ ರೂಪಾಯಿ ಕರ ತಗೋಕಾಯ್ತಲ್ಲ. ಕೇಳಿದ್ರೆ ಅವ್ರ ಕರ ಇಪ್ಪತ್ತೈದು ಸಾವಿರಕ್ಕೆ ತಗೊಂಡೋದ, ನನ್ನ ಕರ ಯಾಕೆ ಅಷ್ಟು ಕೊಡ್ನಿ ಅಂತ ಜನನೂ ಹಿಂಗೆ ಕಲ್ತಿ ಒಬ್ಬ ಬಡ ಮಕ್ಕಳು ದನನೂ ಕಟ್ಟೋಕಾಯ್ತಲ್ಲ, ಆ ಥರ ಆಗ್ಬಿಟ್ಟಿದೆ.
ಆಮೇಲೆ ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು ಹಿರೀಕರು, ಅರ್ಧ ದನ ಇರೋ ಅರ್ಧ ಜನ ಇರ್ತಿದ್ರಂತೆ. ಕರೆಕ್ಟ್ ಅಣ್ಣ?
ಹ್ಞೂ
ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಅಣ್ಣ.
ನಮ್ಮಲ್ಲಿ ಈಗ ನಮ್ಮ ಗ್ರಾಮದಲ್ಲಿ ನಾನು ತಿಳಿದ ಮಟ್ಟಿಗೆ ಒಂದು ಮನೇಲಿ ಇಲ್ಲ ಅಂದ್ರೆ ಇಪ್ಪತ್ತು ಹಸಿ ಕಡಿಮೆ ಇದ್ದವ್ರು ಯಾರೂ ಇರಲ್ಲ.
ಹ್ಞೂ
ಇವತ್ತು Hegganur ನೂರೈವತ್ತು ಮನೆ, ನೂರೈವತ್ತು ಮನೇಲಿ ಎಪ್ಪತ್ತು ಮನೇಲಿ ದನ ಅವೆ.
ಹ್ಞೂ
ಇನ್ನು ಎಪ್ಪತ್ತು ಮನೆ ಎಲ್ಲ ಆಗೋಗಿದೆ.
ಹ್ಞೂ
ಯಾಕೆಂದ್ರೆ ಈಗ ನೋಡಿ ನಮ್ಮ ಪಕ್ಕ ಜಮೀನು ನೋಡಿ, ಇವರು ಚಿಕ್ಕರಾಜಗೌಡರು ಅಂತ, ಇವ್ರ ಮನೇಲಿ ಇದ್ದ ದನ ನೂರೈವತ್ತು ಕಾಲ್ನಡೆ.
ಹ್ಞೂ
ನಾನು ಬುದ್ಧಿ ಬಂದಾಗ ಎಮ್ಮೆನೇ ಐವತ್ತು ಕಾಲ್ನಡೆ ಇದ್ರು.
ಹಾಂ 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 ಹಾಂ
ಇವತ್ತು ಅವ್ರ ಮನೇಲಿ ಒಂದು ಹಸು ಇದೆ. ಹಿಂಗೆ ಶೂನ್ಯ ಆಗಿದ್ರೆ ನಮ್ಮ ಮಕ್ಕಳೆಲ್ಲ ಬೆಂಗಳೂರಲ್ಲವ್ರೆ, ಅಪ್ಪ ಅಮ್ಮ ಏನು ದುಡಿತೀರಾ, ನಾವು ಇದೀವಿ ನೋಡ್ಕೋತೀವಿ ಅಂತ ಅವರು ಕೈ ಬಿಟ್ಟರು. ಎಲ್ಲ ಹಿಂಗೆ ಆಗಿದೆ. ಇಬ್ಬರು ಮಕ್ಕಳಿರೋ ಒಬ್ಬ ಮಗನ ರೈತರು ಮಾಡಿ, ಒಬ್ಬ ಮಗನ ಏನೋ ನಿಮ್ಮ ಕೈಲಾದಷ್ಟು ಇದ್ರೆ ಅವನ್ನ ಯಾವುದೋ ಒಂದು ಕೆಲಸಕ್ಕೆ ಒಬ್ಬ ಮಗನಾರು ಒಬ್ಬ ಮನೇಲಿ ಒಬ್ಬ ರೈತ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ.
ಓಕೆ ಹಾಂ ಓಕೆ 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 ಆಯ್ತಣ್ಣ, thanks ಅಣ್ಣ.
ಆಯ್ತು, thanks.